ನಕ್ಸಲರನ್ನ ಶರಣಾಗತಿ ಮಾಡಿಸ್ಬೇಕಾಗಿತ್ತಾ ಎನ್ನುವ ಬಿಜೆಪಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಅಲ್ಲ ಅಂತ ಹೇಳುವವರು ಯಾರು? ಏನು ತಪ್ಪಾಯ್ತು ಇದರಲ್ಲಿ? ಕಾಡಲ್ಲಿ ಬಂದೂಕು ಹಿಡ್ಕೊಂಡು ತಿರುಗ್ತಾ ಇದ್ರು, ಯಾರನ್ನೋ ಸಾಯಿಸ್ತಾ ಇದ್ರು, 20 ವರ್ಷ 25 ವರ್ಷ ಅಲ್ಲಿ ಜೀವನ ಮಾಡಿದ್ದಾರೆ, ಯಾರನ್ನೋ ಸುಡ್ತಾ ಇದ್ರು, ಇಲ್ಲ ಅವರನ್ನೇ ANF ಅವರು ಅವ್ರನ್ನೇ ಸುಡ್ತಾ ಇದ್ರು, ಸಾಯ್ತಾ ಇದ್ರು. ಇದು ಯಾವುದು ಬೇಡ ಅಂತ ಒಂದು ಶಾಂತಿ ಮಾರ್ಗಕ್ಕೆ ಸಮಾಜದ ಮುಖ್ಯವಾಹಿನಿಗೆ ಅವರನ್ನು ತಂದಿದ್ದೀವಿ. ಒಂದು ಮನಃಪರಿವರ್ತನೆ ಆಗಲಿ ಅವ್ರಿಗೆ, ಅವರೊಂದು ಬದುಕು ಕಟ್ಕೊಳ್ಳಿ, ಬಂದೂಕಿನ ಮಾರ್ಗ ಬೇಡ ಅಂತ ಹೇಳಿದ್ದೀವಿ. ಇದು ಸರಿಯಲ್ಲ ಅಂತ ಫಸ್ಟ್ ಹೇಳೋರು ಯಾರು? ತಪ್ಪೇನಿದೆ ಅಂತ BJPಯವ್ರು ಹೇಳಬೇಕಲ್ಲ ಅಂಥೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಗರಂ ಆಗಿದ್ದಾರೆ. ರಾಜ್ಯದಲ್ಲಿ ನಕ್ಸಲಿಸಂ ಇರಬಾರ್ದು, ಸರ್ಕಾರ ನಮ್ಮನ್ನು ಬದಲಾವಣೆ ಮಾಡ್ತಾ ಇದೆ, ನಕ್ಸಲಿಸಂ ಮಾಡುವವರಿಗೆ ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ. sunilkumar ಕ್ಷೇತ್ರದಲ್ಲಿಯೇ ನಕ್ಸಲಿಸಂ ಜಾಸ್ತಿ ಆಗಿತ್ತು, ಆಗ್ತಿದೆ. sunilkumar ವಿರೋಧಕ್ಕೆ ಪರಮೇಶ್ವರ್ ಅವರು ಕೌಂಟರ್ ಕೊಟ್ಟಿದ್ದಾರೆ.
ಕಾಡಿನಲ್ಲಿ ಅಥವಾ ಕಾಡಿನ ಆಸುಪಾಸಿನಲ್ಲಿರುವಂಥ ಸಮಾಜ, ಜನಜೀವನದ ವ್ಯವಸ್ಥೆ ನಕ್ಸಲರ ಚಿಂತನೆಗಳಿಗೆ ಬೆಂಬಲವನ್ನು ಕೊಡ್ತಾ ಇಲ್ಲ ಅಂತಂದಾಗ, ಏಕಾಂಗಿ ಆಗ್ತಾ ಇರುವಂಥ ಅವರುಗಳಿಗೆ ಮುಂದಿನ ದಾರಿ ಇಲ್ಲ ಅಂತಂದಾಗ siddaramaiah ನವರ ಸರ್ಕಾರ ಒಂದು ರೀತಿ ಆಸೆಯ ಚಿಗುರನ್ನು ಒಡೆಸಿದೆ. ಕೇಂದ್ರ ಸರ್ಕಾರ 2026ರ ಹೊತ್ತಿಗೆ ನಕ್ಸಲರನ್ನು ನಿರ್ಮೂಲನೆ ಮಾಡ್ತೀವಿ ಎನ್ನುವಂಥ ದಿಟ್ಟತನದ ಹೆಜ್ಜೆಯನ್ನು ಇಡ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ನೆಲೆ ಇಲ್ಲದಂತ ಆಗುತ್ತೆ ಎನ್ನುವಂಥ ಭಯದಿಂದ ಒಂದು ಸರ್ಕಾರವನ್ನೇ ಮುಂದಿಟ್ಟುಕೊಂಡು ಪ್ಯಾಕೇಜಿಗೆ ಇವತ್ತು ಅನುವು ಮಾಡಿಕೊಡ್ತಾ ಇರುವಂಥದ್ದು.
ಅಲ್ಲ, ಈಗ ಸೂಕ್ತ ಅಲ್ಲ ಅಂತ ಹೇಳೋರು ಯಾರು? What is wrong ಅಂತ ಹೇಳಿ ಹೇಳಬೇಕಲ್ಲ ಅವರು. ಅದರಲ್ಲಿ ತಪ್ಪೇನಿದೆ ಅಂತ ಹೇಳಬೇಕಲ್ಲ. ತಪ್ಪು ಯಾಕೆ ತಪ್ಪು ಅಂತ ಹೇಳ್ತಾರೆ ಅವರು?
ಸ್ಟೇಜ್ ಮ್ಯಾನೇಜ್ ಮಾಡಿದ್ರು.
ಏನಾದರೂ ಇರಲಿ, ನಾವು ಹೌದು ಇಡೀ ಸಮುದಾಯಕ್ಕೆ ಗೊತ್ತಾಗಬೇಕು, ನಕ್ಸಲಿಸಮ್ಮು ಬರಬಾರ್ದು ರಾಜ್ಯದಲ್ಲಿ ಅಂತಕ್ಕಂಥ ಒಂದು ಸಂದೇಶ ಹೋಗಬೇಕು. ಅದನ್ನು ಮುಖ್ಯಮಂತ್ರಿಗಳ ಮುಂದೆ ಮಾಡುವಾಗ ಇಡೀ ಸಮುದಾಯಕ್ಕೆ, ಅಂದರೆ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಾಗ್ತದೆ. Those who believe in Naxalism they will rethink. ಹೌದಪ್ಪ, ನಾವು ಮಾಡಬಾರ್ದು, ಮುಖ್ಯಮಂತ್ರಿಗಳು ಈ ರೀತಿ ಹೇಳ್ತಾ ಇದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ, ಅಂದರೆ ಇಡೀ ಸರ್ಕಾರ ನಮ್ಮನ್ನು ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಸಂದೇಶ ಕೊಡಬೇಕು ಅಂತೇಳಿ ಮಾಡಿದ್ದೇವೆ. ಅದರಲ್ಲಿ ತಪ್ಪೇನಿದೆ? ಏನು ತಪ್ಪು ಅಂತ ಹೇಳಲಿ ಅವರು. ಸುಮ್ಮನೆ ಮುಖ್ಯಮಂತ್ರಿಗಳ ಮುಂದೆ ಮಾಡಬಾರ್ದಾಗಿ ಯಾಕೆ ಮಾಡಬಾರ್ದಾಗಿತ್ತು ಅದನ್ನು ಹೇಳಬೇಕಲ್ಲ.
ಕರ್ಕೊಂಬಂದ್ ಪ್ಯಾಕೇಜ್ ಕೊಡೋದ್ರಿಂದ ಬೇರೆಯವ್ರಿಗೂ ಕೂಡ ಇದೇ ರೀತಿಯಾದಂತ
ಆಗಲಿ, ತಪ್ಪೇನಿದೆ? ನಾನು ಎಲ್ಲರಿಗೂ ಮಾಡ್ತೀವಿ. ಯಾರಿಗೆ ನಕ್ಸಲಿಸಮ್ಗೆ ನಕ್ಸಲೈಟ್ಸ್ ಆಗಿ ಅವರು ಹೋರಾಟ ಮಾಡಿ ಅವ್ರು ಮಾಡೋಕ್ಕೆ ಹೋಗ್ತಾರೆ, ಅವರು ಬೇಡ ಅಂತ ಹೇಳುವಾಗ ಅವ್ರಿಗೂ ಮಾಡ್ತೀವಿ.
ಊರಿಗೆ.
ಅವರು ಹೇಳ್ತಾ ಇರ್ತಾರೆ, ಅವರು ಅವರ ಕ್ಷೇತ್ರದಲ್ಲೇ ಜಾಸ್ತಿ ಆಗ್ತಾ ಇದ್ದಿದ್ದು, ಅಲ್ಲೇ ಇರೋದು.